ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ರೆಡಿಮೇಡ್ ಟ್ಯಾಸಲ್ಸ್ನ ಯಾವ ರೀತಿ ಮಾಡೋದು ಅಂತನ ಕೇಳ್ತಾ ಇದ್ರಿ ಅಲ್ವಾ, ಸೊ ಅದನ್ನು ಯಾವ ರೀತಿ ಮಾಡೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಕುಚ್ಚು ಡಿಸೈನ್ ಕೂಡ ಹಾಕಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ನಾವೇನು ಮಾಡಬೇಕು ಅಂತಂದರೆ, ಮಾಮೂಲಿ ನೀಡಲ್ ಬರುತ್ತೆ ಅಲ್ವಾ, ಬೇಬಿ ಕುಚ್ಚು ನೀಡಲ್ಲು. ಸೊ ಅದಕ್ಕೆ ಒಂದು ನಮಗೆ ಎಷ್ಟು ಬೇಕೋ ಅಷ್ಟು ಥ್ರೆಡ್, ಬೇಬಿ ಕುಚ್ಚಿಗೆ ಬೇಕಾಗಿರೋಂಥ ಥ್ರೆಡ್ ಎಪ್ಪತ್ತರಿಂದ ಎಂಬತ್ತು ಎಳೆ ಥ್ರೆಡ್ವರೆಗೂ ತೊಗೋಬೋದು. ನಿಮಗೆ ಇನ್ನೂ ಕುಚ್ಚು ಜಾಸ್ತಿ ದಪ್ಪ ಬೇಕು ಅಂದರೆ ಅದಕ್ಕಿಂತ ಜಾಸ್ತಿನೂ ಕೂಡ ತೊಗೋಬೋದು. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಅಥವಾ ಈ ಥರ ಗಮ್ಮು ಕೂಡ ಹಾಕಿ ಇಟ್ಕೋಬೋದು. ನೋಡಿ, ಈ ಥರ ಅದ್ರ ತುದಿ ಏನಿರುತ್ತೆ ಅಲ್ವಾ, ಅದಕ್ಕೆ ಗಮ್ಮು ಕೂಡ ಹಾಕಿ ಇಟ್ಕೋಬೋದು. ನೀಡಲ್ಲೇ ಬೇಕು ಅಂತ ಏನೂ ಇಲ್ಲ ಇದನ್ನು ಮಾಡ್ಕೊಳ್ಳೋದಕ್ಕೆ. ನೀಡಲಿಲ್ಲ ಅಂದ್ರೂ ಹಾಗೇನೂ ಕೂಡ ಮಾಡ್ಕೋಬೋದು. ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೀವು ಎಲ್ಲಿ ಬೇಕಾದರೂ ಇದನ್ನು ಕಟ್ಕೋಬೋದು ಸ್ನೇಹಿತರೆ. ತುಂಬ ದಪ್ಪ ಇರಬಾರ್ದು ಇದು ಥ್ರೆಡ್ಡು. ನೋಡಿ, ಇಷ್ಟಿದ್ರೆ ಸಾಕು ಥಿಕ್ನೆಸ್ಸು. ಈ ಥರ ಥ್ರೆಡ್ಗೆ ಇಲ್ಲಿ ನಾನು ನನ್ನ ಟ್ರೈಪಾಡ್ಗೆ ಕಟ್ಕೊಂಡಿದ್ದೀನಿ. ನೀವು ಟೇಬಲ್ಗೆ ಕಟ್ಕೋಬೋದು, ಚೇರ್ ಇದ್ದರೆ ಚೇರಿಗೆ ಕಟ್ಕೋಬೋದು. ಈ ಥರ ನಮಗೆ ಎಷ್ಟು ಟೆಸಲ್ಸ್ ಬೇಕಾಗುತ್ತೋ ಅಷ್ಟು ಉದ್ದ ನೋಡಿ ಈ ರೀತಿ ಥ್ರೆಡ್ನ ಕಟ್ಕೋಬೇಕಾಗತ್ತೆ. ಈಗ ನೋಡಿ, ಮಾಮೂಲಿಯಾಗಿ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ತುಂಬ ಈಸಿ ಸ್ನೇಹಿತರೆ, ರೆಡಿಮೇಡ್ ಟೆಸಲ್ಸ್ನ ಮಾಡ್ಕೊಳ್ಳೋದು. ಸಖತ್ತು ಈಸಿ ಅಂದರೆ ಈಸಿ ಮೆಥಡ್ ಇರುತ್ತೆ. ನಮಗೆ ಕುಚ್ಚು ಲೆಂತ್ ಎಷ್ಟು ಉದ್ದ ಬೇಕಾಗ್ಬೋದು ಅಷ್ಟುದ್ದ ಕೆಳಗಡೆ ನೋಡಿಕೊಂಡು ಥ್ರೆಡ್ನ ಬಿಟ್ಕೊಳ್ಳಿ. ಒಂದು ಇಂಚ್ ಆಗುವಷ್ಟು ಬಿಟ್ಕೊಳ್ಳಿ ಸಾಕು. ಅದಾದಮೇಲೆ ನಾರ್ಮಲ್ ಹೆಮ್ಮಿಂಗ್ ನೀಡಲ್ ಇರುತ್ತೆ ಅಲ್ವಾ, ಅದಕ್ಕೆ ಎರಡೆಳೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಆದಷ್ಟು ಇದು ತುಂಬ ಅಗಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ ಮೇಲೆ. ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ಮಾಮೂಲಿಯಾಗಿ ನಾವು ಕುಚ್ಚಿಗೆ ಯಾವ ರೀತಿ ಗಂಟು ಹಾಕೋತೀವಲ್ಲ, ಸೇಮ್ ಅದೇ ಥರನೇ ಗಂಟು ಹಾಕೋದಷ್ಟೇ. ನೀವಿಲ್ಲಿ ಕುಚ್ಚು ಕುಚ್ಚು ಥ್ರೆಡ್ ಏನು ಪ್ರಿಪೇರ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಐರನ್ ಮಾಡಿ ಕೂಡ ತೊಗೋಬೋದು. ಐರನ್ ಬೇಡ ಅಂದರೆ ಹಾಗೇನೂ ಕೂಡ ತೊಗೋಬೋದು ಈ ರೆಡಿಮೇಡ್ ಟಸಲ್ಸ್ಗೆ. ನೋಡಿ, ಈ ರೀತಿ ಒಂದು ಮೂರು ಸರಿ ಗಂಟು ಹಾಕಿ ಆದಮೇಲೆ ಕುಚ್ಚಿನ ಹಿಂದೆ ತೆಗೆದುಬಿಟ್ಟು ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಂದು ನಮಗೆ ಕುಚ್ಚು ಲೆಂತ್ ಎಷ್ಟುದ್ದ ಬೇಕೋ ನೋಡಿಕೊಂಡು ಅಷ್ಟುದ್ದ ಥ್ರೆಡ್ನ ಬಿಟ್ಟು ಕೆಳಗಡೆ ಇರೋವಂಥ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ನೋಡಿ, ಈ ಥರ ನೀಟಾಗಿ ಒಂದು ರೆಡಿಮೇಡ್ ಟಸಲ್ಸು ರೆಡಿ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ಸ್ನೇಹಿತರೆ, ರೆಡಿಮೇಡ್ ಟಸಲ್ಸ್ನ ಯಾವ ರೀತಿ ಮಾಡೋದು ಒಂದ್ಸರಿ ತೋರಿಸ್ಕೊಡಿ ಅಂತನ. ಅದಕ್ಕೋಸ್ಕರ ಇವತ್ತು ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಥರ ದಾರ ಕಟ್ಟಿ ರೆಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ನೀವು ಈ ರೀತಿ ಕ್ರೋಶ ಕ ನೀಡಲ್ ಏನಿರುತ್ತೆ ಅಲ್ವಾ, ಈ ಕ್ರೋಶ ನೀಡಲ್ಗೂ ಕೂಡ ಈ ರೀತಿ ಥ್ರೆಡ್ ಹಾಕ್ಕೊಂಡ್ಬಿಟ್ಟು ಹಿಂಗೆ ಇಟ್ಕೊಂಡು ಅಲ್ಲೂ ಕೂಡ ಗಂಟು ಹಾಕ್ಕೋಬೋದು. ಈ ಥರನೂ ಕೂಡ ನೀವು ಮಾಡ್ಕೋಬೋದು. ನನಗೆ ಇನ್ನೊಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಮೂರು ಕಲರಲ್ಲಿ ರೆಡಿಮೇಡ್ ಬೇಬಿ ಕುಚ್ಚು, ರೆಡಿಮೇಡ್ ಟಸಲ್ಸ್ ಬೇಕು. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಈ ಒಂದು ರೆಡಿಮೇಡ್ ಟಸಲ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಫಸ್ಟು ಒಂದು ಕಲರ್ ಥ್ರೆಡ್ನ ತಗೊಂಡು ಯಾವ ಲೆಂತಿಗೆ ಬೇಕೋ ಆ ಲೆಂತಿಗೆ ಕಟ್ ಮಾಡ್ಕೋತೀನಿ. ನಿಮ್ಮ ಹತ್ರ ಮೂರು ನೀಡಲಿದ್ದರೆ ನೀವು ಬೇಕಿದ್ದರೆ ಮೂರು ನೀಡಲ್ಗೆ ಹಾಕೋಬೋದು. ನನ್ನ ಹತ್ರ ಒಂದು ನೀಡಲ್ ಕಮ್ಮಿ ಇರೋದ್ರಿಂದ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಮತ್ತು ನೆಕ್ಸ್ಟು ಇಲ್ಲಿ ನಾನು ಇನ್ನೊಂದು ಕಲರ್ ಥ್ರೆಡ್ ಯಾವ್ದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ ಆ ಕಲರ್ ತೊಗೊಂಡಿದ್ದೀನಿ. ನೀವು ನಿಮ್ಮ ಒಂದು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಥ್ರೆಡ್ಸ್ಗಳು ಥ್ರೆಡ್ಸ್ಗಳನ್ನ ತೊಗೋಬೇಕಾಗತ್ತೆ. ನೋಡಿ, ಅದಾದಮೇಲೆ ನೆಕ್ಸ್ಟ್ ನಾನು ಮತ್ತೆ ಗ್ರೀನ್ ಕಲರ್ ಥ್ರೆಡ್ನೇ ತಗೋತೀನಿ. ಈ ಥರ ಮಾಡಿಕೊಂಡು ಎಲ್ಲದನ್ನು ಒಟ್ಟಿಗೆ ಸೇರಿಸಿ ಇಲ್ಲಿ ಇಟ್ಕೋಬೇಕಾಗತ್ತೆ. ಸ್ವಲ್ಪ ಇಲ್ಲಿ ಮೇಲ್ಗಡೆ ಏನಿದೆ ಅಲ್ವಾ, ಇದನ್ನು ಹಿಂಗೆ ಹತ್ರ ಎಳ್ಕೊಳ್ಳಿ. ನೋಡಿ, ಈ ಥರ ಎಳ್ಕೊಂಡಾಗ ನಮಗೆ ಹತ್ರಕ್ಕೆ ಬರುತ್ತೆ. ಆ ಥರ ಇಟ್ಕೊಂಡು ಗಂಟು ಹಾಕ್ಕೋಬೇಕು. ಮಾಮೂಲಿ ಹೆಮ್ಮಿಂಗ್ ನಿಡಲ್ಗೆ ಥ್ರೆಡ್ ಹಾಕಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಕುಚ್ಚನ್ನು ನಾಟ್ ಮಾಡ್ಕೊಳ್ಳೋದಷ್ಟೆ. ನೋಡಿ, ಈ ರೀತಿ ಕುಚ್ಚನ್ನು ಒಂದು ಗಂಟು ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ಕುಚ್ ಈ ರೀತಿ ಸ್ವಲ್ಪ ಮೇಲೆ ಎತ್ಬಿಟ್ಟು ಕುಚ್ಚನ್ನು ಥ್ರೆಡ್ನ ಈ ರೀತಿ ಎಳ್ಕೊಂಡು ನಮಗೆ ಕುಚ್ಚು ಲೆಂತ್ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ ಮಾಡ್ಕೋಬೇಕು. ಆಗ ನಮಗೆ ಕುಚ್ಚು ನೋಡಿ ಈ ರೀತಿ ಬರುತ್ತೆ. ಇದೇ ಥರ ನೀವು ಡಬಲ್ ಕಲರ್ ಥ್ರೆಡ್ಡಲ್ಲಿ ಕೂಡ ಮಾಡ್ಕೋಬೋದು. ಎಲ್ಲ ಕಟ್ಟಿದ್ದಾದಮೇಲೆ ಈ ನಾವೇನು ಇಲ್ಲಿ ಥ್ರೆಡ್ನ ಗಂಟು ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಕಡೆ ಸೈಡ್ ನೋಡಿ ಈ ರೀತಿ ಬಿಚ್ಕೊಂಬಿಟ್ಟು ನಿಧಾನವಾಗಿ ಟಸಲ್ಸ್ಗಳನ್ನೆಲ್ಲ ಈ ರೀತಿ ಎಳ್ಕೊಂಬಿಡಬೇಕು. ನೋಡಿ, ಈ ರೀತಿ ತಗೊಂಡು ಆಮೇಲೆ ನಾವು ಡಿಸೈನ್ಸ್ಗಳನ್ನ ಮಾಡ್ಕೋಬೋದು.
ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಐದು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಐದು ಎಳೆ ಥ್ರೆಡ್ಡು ಡಬಲ್ ಆದರೆ ಇಲ್ಲಿ ನಮಗೆ ಹತ್ತು ಎಳೆ ಥ್ರೆಡ್ ಆಗುತ್ತೆ. ಅಂದರೆ ಒಂದು ಸೈಡ್ ಐದು ಎಳೆ ಹಾಕ್ಕೊಂಡ್ರೆ ನಮಗೆ ಡಬಲ್ ಸೈಡು ಹತ್ತು ಎಳೆ ಥ್ರೆಡ್ ಬರುತ್ತೆ. ಈ ಥರ ನಾನಿಲ್ಲಿ ಥ್ರೆಡ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಾನು ಬಟ್ಟೆಗೆ ಮ್ಯಾಚ್ ಆಗುವಂಥ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ನಿಮ್ಮ ಸೀರೆಗೆ ಮ್ಯಾಚ್ ಆಗುವಂಥ ಥ್ರೆಡ್ನ ತಗೋಬೇಕಾಗುತ್ತೆ. ಈ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಟೈಟಾಗಿ ಒಂದು ಲಾಕ್ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಇಲ್ಲಿ ನಾನು ತ್ರೀ ಎಮ್ ಎಮ್ ಸೈಜ್ ಇರೋ ಅಂಥ ಬೀಡನ್ನ ಹಾಕೋತಾ ಇದ್ದೀನಿ. ಫಸ್ಟ್ ಒಂದು ಬೀಡ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕೂಡ ಎಲ್ಲಿಗೆ ಬರುತ್ತೋ ಅಲ್ಲಿಗೇನೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಥ್ರೆಡ್ ಎಳ್ಕೊಂಬಿಟ್ಟು ಈ ಥ್ರೆಡ್ ಒಳಗಡೆ ನೀಡಲ್ ಹಾಕಿ ಈ ರೀತಿ ಎಳ್ಕೊಂಡಾಗ ನಮಗೆ ಬೀಡ್ ಅನ್ನೋದು ಟೈಟಾಗಿ ನೋಡಿ ಇಲ್ಲಿ ನೀಟಾಗಿ ಈ ರೀತಿ ಒಂದು ಲಾಕ್ ಆಗುತ್ತೆ. ಅದೇ ಥರ ಇಲ್ಲಿ ನಾನು ಇನ್ನೊಂದು ಬೀಡ್ ಹಾಕೋತೀನಿ. ಇದನ್ನು ಕೂಡ ಸೇಮ್ ಅದೇ ಥರ ಥ್ರೆಡ್ನ ತಂದು ಒಂದು ಲಾಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಬೀಡ್ ಹಾಕೋಬೇಕು. ಇದನ್ನು ಕೂಡ ಒಂದು ಲಾಕ್ ಮಾಡ್ಕೋಬೇಕು. ಇದಿಷ್ಟನ್ನು ಲಾಕ್ ಮಾಡಿ ಆದಮೇಲೆ ಒಂದು ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ಥ್ರೆಡ್ನ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿ ನಾನು ರೆಡಿ ಮಾಡ್ಕೊಂಡಿರೋ ಅಂಥ ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಮೂರು ಕಲರಲ್ಲಿ ನಾನು ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾವು ನೋಡಿ ಈ ರೀತಿ ಉಲ್ಟಾ ಸೈಡ್ ಇರುತ್ತಲ್ಲ ಆ ಥರನ ನಾವು ಹಾಕೋಬೇಕು. ನೋಡಿ, ಈ ಥರ ಉಲ್ಟಾ ಸೈಡ್ ಇರೋದನ್ನು ನಾವು ಫಸ್ಟ್ ಈ ರೀತಿ ಹಾಕೋಬೇಕು. ಅದನ್ನು ನಾವು ಈ ರೀತಿ ಇನ್ಸರ್ಟ್ ಮಾಡಬೇಕಾದ್ರೆ ನಮಗೆ ಸೀದಾ ಸೈಡ್ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಸೊ ಈಗ ಏನು ಮಾಡಬೇಕಂದ್ರೆ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಥ್ರೆಡ್ ಸಾರಿ ಇನ್ನೊಂದು ಬೀಡ್ ಏನಿರುತ್ತೆ ಅಲ್ವಾ, ಈ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ಎಳ್ಕೋಬೇಕು. ಆಚೆ ಎಳ್ಕೊಂಡು ಮತ್ತೆ ನಾವು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಥ್ರೆಡ್ನ ತಂದು ತಿ ಎಳ್ಕೊಂಡಿದ್ದಾದಮೇಲೆ ಮತ್ತೆ ಇಲ್ಲಿ ಒಂದು ಲಾಕ್ನ ಮಾಡ್ಕೋಬೇಕು. ಇದರೊಳಗಡೆಯಿಂದ ಥ್ರೆಡ್ ತಂದು ಲಾಕ್ ಮಾಡ್ಕೋಬೇಕು.
ಈಗ ಹಿಂದೆಗಡೆನೂ ಕೂಡ ಅಷ್ಟೇ ಅದೇ ಥರ ಒಂದ್ಸರಿ ಥ್ರೆಡ್ ತಂದು ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಡಿಸೈನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನಾನು ಗ್ರೀನ್ನ ಟೂ ಟೈಮ್ಸ್ ತೊಗೊಂಡಿದ್ದೀನಿ, ಬ್ಲೂನ ಒನ್ ಟೈಮ್ ತೊಗೊಂಡಿದ್ದೀನಿ. ಇಲ್ಲೇನು ಮಾಡಿದ್ದೀನಿ, ಬ್ಲೂನ ಟೂ ಟೈಮ್ಸ್ ತೊಗೊಂಡಿದ್ದೀನಿ, ಗ್ರೀನ್ ಒನ್ ಟೈಮ್ ತೊಗೊಂಡಿದ್ದೀನಿ. ಈ ರೀತಿ ಇಲ್ಲಿ ನಾವು ಡಿಸೈನ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ಇದೇ ಥರ ಇನ್ನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ನೋಡಿ, ಈ ಥರ ನಾವು ಉಲ್ಟಾ ಸೈಡಿಂದ ಥ್ರೆಡ್ನ ಸಾರಿ ಕುಚ್ಚನ್ನು ಹಾಕೋಬೇಕು. ಕುಚ್ಚನ್ನು ಹಾಕೋಬೇಕಾದ್ರೆ ಫುಲ್ ಎಲ್ಲ ಥ್ರೆಡ್ಡೂ ನೀಡಲ್ ಒಳಗಡೆ ಬಂದಿರಬೇಕು ಸ್ನೇಹಿತರೆ, ಆ ಥರ ಹಾಕ್ಕೊಳ್ಳಿ. ನೋಡಿ, ನಾವು ಹಿಂಗೆ ಎಳೆದಾಗ ನಮಗೆ ಸೀದಾ ಸೈಡ್ಗೆ ಕುಚ್ಚು ಕುತ್ಕೊಳ್ಳುತ್ತೆ. ಇದರೊಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡು ಇಲ್ಲಿ ಕುಚ್ಚನ್ನು ಲಾಕ್ ಮಾ ಸಾರಿ ಈ ಒಂದು ಬೀಡನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಸ್ಟ್ ಇಲ್ಲಿ ಎರಡು ಸರಿ ಲಾಕ್ ಮಾಡಿಕೊಂಡು ಕುಚ್ಚನ್ನು ಮೇಲೆ ತೆಗೆದುಬಿಟ್ಟು ಇಲ್ಲಿ ಹಿಂದೆಗಡೆನೂ ಕೂಡ ಒಂದು ಸರಿ ಲಾಕ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೂರು ಕುಚ್ಚುಗಳನ್ನ ಕಟ್ಟಿ ತೋರಿಸಿದ್ದೀನಿ. ಡಿಸೈನ್ ಅನ್ನೋದು ಈ ರೀತಿ ಬಂದಿರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.